ನಮಸ್ತೆ. ಇಲ್ಲಿ ಮೂರು ಗುಂಪಿದೆ, ಮೂರರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ನಿಮ್ಮ ಗುರುಗಳ ಸಂದೇಶ ಅಥವಾ ಮಾರ್ಗದರ್ಶನ ಏನಿದೆ ನೋಡೋಣ ನಿಮ್ಮ ಕರೆಂಟ್ ಲೈಫಿಗೆ ಸಂಬಂಧಪಟ್ಟಂಗೆ. ಮೊದಲನೇದು something blue greenish blue bracelet ಇದೆ. ಎರಡನೇದು ಪಿಂಕ್ ಬ್ರೇಸ್ಲೆಟ್ ಇದೆ. ಮೂರನೇದು ವೈಟ್ ಬ್ರೇಸ್ಲೆಟ್ ಇದೆ. ಬ್ರೇಸ್ಲೆಟ್ ಪ್ರಕಾರ ಆದರೂ ಆಯ್ಕೆ ಮಾಡಿ, ಅಥವಾ ಒಂದು ಎರಡು ಮೂರು ಅಂತ ನಂಬರ್ ವೈಸ್ ಆದರೂ ಆಯ್ಕೆ ಮಾಡಿ, ಅಥವಾ ಎಲ್ಲ ಬೇಕು ಅಂದರೆ ಎಲ್ಲನಾದರೂ ಆಯ್ಕೆ ಮಾಡಿ. ನಿಮ್ಮ ಜೀವನ ನಿಮ್ಮ ಇಷ್ಟ. ಶುರು ಮಾಡೋಣ. ಮೊದಲನೇದು ಯಾರು ಬ್ಲೂ ಕಲರ್ ಆಯ್ಕೆ ಮಾಡಿದ್ದೀರಾ? ಮೊದಲನೇದಾಗಿ ನಿಮಗೆ ತುಂಬ ಪ್ರೊಟೆಕ್ಷನ್ ಇದೆ. ಸೊ ನಿಮ್ಮ ಮನೆ ರಕ್ಷಣೆ ಒಳಗಿದೆ ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೆ ತುಂಬ ರಕ್ಷೆ ಇದೆ. ಹಾಗಾಗಿ ಹೆಚ್ಚು ಚಿಂತೆ ಮಾಡಬೇಡಿ, you are highly protected ಅಂತ ನಿಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಇದ್ದಿದ್ದೇನೆ. ಸೊ ನಿಮ್ಮ ಸಮಸ್ಯೆಯನ್ನ ಮರೆತು ಒಂದಷ್ಟು ಬೇರೆಯವರಿಗೆ ಸಹಾಯ ಮಾಡೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಸಹಾಯದ ಅಗತ್ಯ ಯಾರಿಗೋ ಇವತ್ತು ಇದೆ, ಆ ಸಹಾಯನ ಅವ್ರಿಗೆ ಮಾಡಿ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ನಿಮಗೂ ಕೂಡ ಪ್ರಾಮಿಸ್ ಮಾಡ್ತಿದ್ದಾರೆ ನಿಮ್ಮ ಗುರುಗಳು, ನಿಮ್ಗೆ ಯಾವಾಗಲೂ ಅವರು ಸಹಾಯನ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಡೀ ಪ್ರಪಂಚನೇ ನಿಮ್ಮ ಮನೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲೇ ಇದ್ರೂ ಖುಷಿ ಖುಷಿಯಾಗಿರು, ಎಲ್ಲಿ ಇದೆಯೋ ಅಲ್ಲಿ ನೀನು ನೆಮ್ಮದಿಯಿಂದ ಇರು ಅನ್ನೋ ಅಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಅದರಿಂದ ಹೆಚ್ಚಿನ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಆಗತ್ತೆ. ನಾನು ನೀನು ಎಲ್ಲಿದ್ರೂ ನಾನು ಅಲ್ಲೇ ಇರ್ತೀನಿ ನಿನ್ನ ಜೊತೆ ಅನ್ನುವಂಥ ಭರವಸೆ ಕೂಡ ಕೊಟ್ಟಿದ್ದಾರೆ. ಹೀಗೆ ಇನ್ನೊಂಚೂರು ಹಾರ್ಡ್ ವರ್ಕನ್ನು ಮಾಡಿ, ನಿಮ್ಮ ಹಾರ್ಡ್ ವರ್ಕಿಗೆ ತಕ್ಕಂಥ ರಿವಾರ್ಡ್ ಏನಿದೆ ಅದು ಬರುತ್ತೆ ಅಂತ ಹೇಳ್ತಿದ್ದಾರೆ. ಶ್ರಮಕ್ಕೆ ತಕ್ಕ ಫಲ ಬರುತ್ತೆ. ಇನ್ನು ಹೆಚ್ಚಿನ ಶ್ರಮ ಹಾಕಿ ಹೀಗೆ ಮುಂದುವರಿಸಿ, ಖಂಡಿತವಾಗ್ಲೂ ನಿಮ್ಮ ಶ್ರಮ ಎಲ್ಲೂ ವ್ಯರ್ಥ ಆಗೋದಿಲ್ಲ, ಶ್ರಮಕ್ಕೆ ತಕ್ಕ ಫಲ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಜವಾದ ಗುರು ಯಾರು ಅನ್ನೋದೇ ನಿಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನುವಂಥ ರೀತಿಲಿ ಸೊ ಗುರುವಿನ ಗುಲಾಮ ಆಗ್ಬೇಕು ನೀವು. ನಿಜವಾಗ್ಲೂ ಗುರು ಭಕ್ತಿ ನಿಮ್ಮಲ್ಲಿ ಮೂಡಬೇಕು. ಗುರುವಿನೊಂದಿಗೆ ನಿಮ್ಮ ಒಡನಾಟ ಚೆನ್ನಾಗಿದ್ದಿದ್ರೆ ಆದರೆ, ಅಥವಾ ಗುರುವನ್ನ ನೀವು ಪರಿಪೂರ್ಣವಾಗಿ ನಂಬಿದ್ದೆ ಆದರೆ ಗುರುಗಳು ನಿಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಮ ಗುರುಗಳು ನಿಮಗೋಸ್ಕರ ಯಾವಾಗಲೂ ಇರ್ತಾರೆ, ಯಾವಾಗಲೂ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ ಇರ್ತಾರೆ, ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಪ್ರೊಟೆಕ್ಷನನ್ನು ಕೊಡ್ತಾನೆ ಇರ್ತಾರೆ ಅನ್ನುವಂಥದ್ದು ನಿಮ್ಮ ಗುರುಗಳಿಂದ ಬಂದಂಥ ಸಂದೇಶ. ಓಕೆ, ಒಳ್ಳೇದಾಗಲಿ ಎಲ್ರಿಗೂ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪಿಂಕ್ ಕಲರನ್ನು.
ಸದ್ಯಕ್ಕೆ ತುಂಬ ಹೆವಿ ಎನರ್ಜಿ ಇದೆ. ಏನೋ ಒಂದು ಸಮಸ್ಯೆಯಲ್ಲಿ ತೊಳಲಾಡ್ತಿದ್ದೀರಾ, ಹೊರಗೆ ಬರೋಕ್ಕಾಗ್ದಿರಾ ಒದ್ದಾಡ್ತಿದ್ದೀರಾ ಅಂತ ಅನಿಸುತ್ತೆ. ಬಟ್ ನಥಿಂಗ್ ಟು ವರಿ. ನಿಮ್ಮ ಗುರುಗಳು ಅಥವಾ ನೀವು ಗುರುಗಳನ್ನ ಭೇಟಿ ಮಾಡಿ ಅಥವಾ ನಿಮ್ಮ ಗುರುಗಳಿಗೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ತಿಳಿಸ್ಕೊಡಿ. ಆಗ ಅವರು ಇನ್ನು ಹೆಚ್ಚಿನ ಅನುಕೂಲನ ನಿಮಗೆ ಮಾಡಿಕೊಡ್ತಾರೆ ಅನ್ನೋ ಅಂಥದ್ದು ಇದೆ. ಓಕೆ, ಸೊ ಒಬ್ಬರೇ ಕಷ್ಟಪಡಬೇಡಿ, ಗುರುಗಳ ಹತ್ರ ಪ್ರಾರ್ಥನೆ ಮಾಡಿ ಒಂದು ಮ್ಯಾಜಿಕಲ್ ರೀತಿ ನಿಮ್ಮ ಜೀವನದ ಸಮಸ್ಯೆನ ಅವರು ಬಗೆಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಸಮಸ್ಯೆಗಳಿಂದ ನೀವು ಹೊರ ಬರ್ತೀರಾ ಅನ್ನುವಂಥದ್ದು ಇದೆ. ಒಂದಲ್ಲ ಒಂದು ರೀತಿಲಿ ಜನಗಳು ಪಾಠ ಕಲಿಸ್ತಾನೆ ಇರ್ತಾರೆ. ಆ ಪಾಠದಿಂದ, ಜನಗಳಿಂದ ಕಲಿತ ಪಾಠ ಎಲ್ಲಿ ಹೋಯ್ತು ಅನ್ನುವಂಥ ಪ್ರಶ್ನೆ ಇದೆ ಇಲ್ಲಿ. ಸೊ ಹಾಗಾಗಿ ಜನಗಳಿಂದ ಪಾಠ ಕಲ್ತ ಮೇಲೆ ಅದನ್ನ ಹೇಗೆ ಉಪಯೋಗಿಸ್ಕೊಳ್ತಾ ಇದ್ದೀರಾ, ನಿಮಗೆ ಗೊತ್ತಿದೆಯಾ ಅನ್ನುವಂಥ ಪ್ರಶ್ನೆನ ಮಾಡ್ತಿದ್ದಾರೆ. ಜೊತೆಗೆ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡೋದು ಎಷ್ಟು ಮುಖ್ಯನೋ, ಎಲ್ಲರಿಂದ ಒಂದಲ್ಲ ಒಂದು ಪಾಠ ಕಲಿತಾ ಇರ್ತೀವಿ. ಆ ಪಾಠನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಕೂಡ ಅತಿ ಮುಖ್ಯ. ಒಳ್ಳೆಯದನ್ನ ತಗೊಂಡು ಕೆಟ್ಟದನ್ನ ಬಿಟ್ಟಾಕಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲರಲ್ಲೂ ಭಗವಂತ ಇರ್ತಾನೆ, ಹಾಗಾಗಿ ಎಲ್ಲ ಜನರನ್ನು ಒಂದೇ ರೀತಿ ಟ್ರೀಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಟೆಲಿಪತಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೊತೆ ಬಾಬಾ ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ ಕನ್ಮಿ ಕಮ್ಯುನಿಕೇಟ್ ಮಾಡ್ತಾರೆ. ಸೊ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸನ್ನೆಗಳ ಮುಖಾಂತರ ಅಥವಾ ಸೂಚನೆಗಳ ಮುಖಾಂತರ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮಗೆ ಸಹಾಯ ಕೂಡ ಬರ್ತಾ ಇದೆ. ಏನು ನೆಗೆಟಿವಿಟಿ ಇದೆ, ನೆಗೆಟಿವಿಟಿಯಿಂದ ಹೊರಗೆ ಬರೋದ್ರ ಕಡೆ ಗಮನನ ಕೊಡಿ. ನೆಗೆಟಿವ್ ಥಾಟ್ಸಿಂದ ಹೊರಗೆ ಬನ್ನಿ. ನಿಮ್ಮ ಮೈಂಡನ್ನು ನೆಗೆಟಿವಿಟಿಯಿಂದ ಬಚಾವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡಿಗೆ ಒಂಚೂರು ಪಾಸಿಟಿವಿಟಿನ ಹಾಕಿ, ಇದು ತುಂಬ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಪಾಸಿಟಿವಿಟಿ ಕಡೆ ಹೆಚ್ಚಿನ ಗಮನ ಕೊಡಿ ಅನ್ನುವಂಥದ್ದು. ಜೊತೆಗೆ ಪಾಸಿಟಿವಿಟಿನೇ ನಂಬಿ ಅನ್ನುವಂಥದ್ದು. ಒಂದು ಸ್ಪಿರಿಚುವಲ್ ಟೀಚರ್ ಇದ್ದಾರೆ. ಸೊ ತನ್ನ ಭಕ್ತರಿಗೆ ಭರವಸೆ ಕೊಡೋದು ಭಗವಂತನ ಪ್ರಮುಖ ಕರ್ತವ್ಯ. ನಿಮ್ಮ ಗುರುಗಳು ಕೂಡ ನಿಮ್ಮ ಜೀವನಕ್ಕೆ ಭರವಸೆನ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಏನು ಅಗತ್ಯ ಇದೆ ಅದನ್ನು ನಾನು ಕೊಡ್ತೀನಿ, ನೀವು ನನಗೆ ಶರಣಾಗಿ ಸಾಕು ಅಂತ ಹೇಳ್ತಿದ್ದಾರೆ. ಓಕೆ, the helper ಅಂತ ಹೇಳ್ತಾ ಇದೆ. ನಿಮ್ಮ ಕೆರಿಯರಲ್ಲೂ ಕೂಡ ನಿಮ್ಮ ಗುರುಗಳು ನಿಮಗೆ ಸಹಾಯನ ಮಾಡ್ತಾರೆ. ನಿಮ್ಮ ಕೆರಿಯರ್ ವಿಚಾರದಲ್ಲಿ ನಿಮ್ಗೇನು ಸಮಸ್ಯೆ ಇತ್ತು ಅದನ್ನು ಕೂಡ ಬಗೆಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಹೃದಯ ಮಂದಿರದಲ್ಲಿ, ನಿಮ್ಮ ಮನೆಯಲ್ಲಿ ನಿಮ್ಮ ಗುರುಗಳನ್ನ ಪ್ರತಿಷ್ಠಾಪನೆ ಮಾಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ತುಂಬ ನೆಗೆಟಿವಿಟಿ ನಿಮ್ಮ ಮೈಂಡಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ಹೃದಯದಲ್ಲಿ ಎಲ್ಲ ಕಡೆ ಇದೆ. ಸೊ ಒಂಚೂರು ಕ್ಲೀನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನೆ ಪೂಜಾ ರೂಮಲ್ಲಿ ತುಂಬಾ ನೆಗೆಟಿವಿಟಿ ಇದೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ಯಾರಿಗೋ ತುಂಬ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿನ ಹೋಗ್ಲಾಡ್ಸ್ಕೊಂಡ್ರೆ ಬೆಟರ್ ಇದೆ ಅಂತ ಹೇಳ್ತಾ ಇದೆ. ಮುಖವಾಡದ ಮನುಷ್ಯರು ತುಂಬ ಜನ ಇದ್ದಾರೆ. ಮುಖವಾಡ ಹಾಕೊಂಡಿರುವಂಥ ಎನರ್ಜೀಸ್ ಕೂಡ ಇದೆ. ಸ್ವಲ್ಪ ಕ್ಲಾರಿಫೈ ತಗೊಂಡು ಒಂಚೂರು ಡೀಟೇಲ್ ಆಗಿ ಚೆಕ್ ಮಾಡಿಕೊಂಡು ಆಮೇಲೆ ಮುಂದುವರಿರಿ ಅನ್ನುವಂಥದ್ದು ಇದೆ.
ಪ್ರಾಣಿಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳ ಪ್ರಯೋಗ ಆಗಿದೆ ನಿಮ್ಮ ಮೇಲೆ. ಅದನ್ನು ಪರಿಹಾರ ಮಾಡ್ಕೊಳ್ಳಿ ಅಥವಾ ಮಾಡಿಸ್ಕೊಳ್ಳಿ ಅಥವಾ ಮಾಡಿಕೊಡಿ ಅನ್ನುವಂಥದ್ದು ಕೂಡ ಇದೆ. ಮೂರು ಥರ ಎನರ್ಜಿ ಇದೆ. ಎಲ್ಲೋ ಒಂದು ಕಡೆ ಈಗೋ ಜಾಸ್ತಿ ಇದೆ ನಿಮಗೆ ಅಂತ ಅನ್ಸುತ್ತೆ. Let go of your ego. ನಿಮ್ಮ ಸ್ಪಿರಿಚುವಲ್ ಪಾತಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಅಹಂಕಾರ ಅಡ್ಡ ಬರ್ತಾ ಇದೆ. ನಿಮ್ಮ ಅಹಂಕಾರ ದೂರ ಆಗೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಅಹಂಕಾರನ ನಿಮ್ಮ ಜೊತೆ ಎಲ್ಲಿ ಹೋದರೂ ಎಳ್ಕೊಂಡು ಹೋಗಬೇಡಿ. ಅಹಂಕಾರನ ಮುರಿದು ಹಾಕಿ ಒಂದು ಸ್ವಚ್ಛ ಮನಸ್ಸಿನಿಂದ, ಒಂದು ಸರೆಂಡರ್ ಎನರ್ಜಿಯಿಂದ ಮುಂದುವರಿರಿ ಅನ್ನುವಂಥದ್ದು ಇದೆ. ಓಕೆ, ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ವೈಟ್ ಕಲರ್ ರೀಸನ್ ಹೇಳ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದಲ್ಲ ಒಂದು ಕಾರಣ ಇದ್ದೇ ಇದೆ. ಕಾರಣ ಇಲ್ದಿರ ಎಲ್ಲೂ ಏನೂ ಆಗೋದಿಲ್ಲ. ಸೊ ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಏರುಪೇರುಗಳಿಂದ ನಿಮ್ಮ ಮೈಂಡ್ ಕಂಟ್ರೋಲ್ ತಪ್ಪಿದೆ. ಸ್ವಲ್ಪ ನಿಮ್ಮ ಮೈಂಡನ್ನು ಕಂಟ್ರೋಲಿಗೆ ತೊಗೊಂಬನ್ನಿ. ಖಂಡಿತವಾಗ್ಲೂ ಯಾವ ಕಾರಣಕ್ಕೆ ಇದೆಲ್ಲ ನಡೀತಾ ಇದೆ, ಇದೆಲ್ಲ ಸತ್ಯಗಳು ನಿಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಯಾವತ್ತೂ ನಿಮ್ಮ ಗುರುಗಳನ್ನ ಅನುಮಾನ ಪಡಬೇಡಿ, ನಂಬಿಕೆ ಭರವಸೆನ ಇಡಿ, ಅವರಿಗೆ ತುಂಬ ಪವರ್ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನೇಲಿ ತುಂಬ ನೆಗೆಟಿವಿಟಿನ ಮಾಡಿದ್ದಾರೆ, ಜೊತೆಗೆ ನಿಮ್ಮ ಜೀವನದಲ್ಲೂ ಕೂಡ ತುಂಬ ನೆಗೆಟಿವಿಟಿನ ಮಾಡಿದ್ದಾರೆ. ನಿಮ್ಮ ಮನೆಯನ್ನ ನಿಮ್ಮ ಜೀವನದಲ್ಲಿ ತುಂಬ ಪ್ರಾಮುಖ್ಯತೆ ಕೊಡಬೇಕು ಮತ್ತು ನಿಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಬರೋ ಹಾಗೆ ನೋಡ್ಕೊಳ್ಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಿಮ್ಮ ಮನೆಯನ್ನ ಬೆಳಕು ಮಾಡೋದ್ರ ಕಡೆ, ಕತ್ತಲೆಯಿಂದ ಬೆಳಕಿನೆಡೆಗೆ ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳ್ಕೊಂಡು ದಿನಾಗ್ಲೂ ದೀಪ ಹಚ್ಚಿ, ಇದರಿಂದ ಒಳ್ಳೇದಾಗತ್ತೆ. ಸೊ ಗುರುವಿನ ಅನುಗ್ರಹ ಇದ್ರೆ ನಿಮ್ಮ ಮನೆಯೂ ಬೆಳಕಾಗತ್ತೆ, ನಿಮ್ಮ ಬಾಳು ಕೂಡ ಬೆಳಕಾಗತ್ತೆ. ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇದು. ಸೊ ಗುರುವಿನಿಂದ ನಿಮಗೆ ಒಂದು ಉಡುಗೊರೆ ಕೂಡ ಬರುವಂಥ ಸಾಧ್ಯತೆ ಇದೆ. ಸೊ ನಿಮ್ಮ ಪ್ರಾರ್ಥನೆ ಏನಿತ್ತು ಅದು ಫಲಿಸುವಂಥ ಸಾಧ್ಯತೆ ಇದೆ. ಅದು ದುಡ್ಡಿನ ವಿಚಾರದಲ್ಲಿ ಆಗಿರಬಹುದು, ಅಥವಾ ಬೇರೆ ಕೆರಿಯರ್ ವಿಚಾರದಲ್ಲಿ ಆಗಿರಬಹುದು, ಪ್ರೀತಿ ವಿಚಾರದಲ್ಲಿ ಆಗಿರಬಹುದು, ಒಂದು ಸರ್ಪ್ರೈಸ್ ಅನ್ನುವಂಥ ರೀತಿಯಲ್ಲಿ ಆಗಿರಬಹುದು. ನಿಮಗೆ ಏನು ಒಂದು ಪ್ರಾರ್ಥನೆ ಇತ್ತು ಅದನ್ನು ಗಿಫ್ಟ್ ರೂಪದಲ್ಲಿ ನಿಮ್ಮ ಗುರುಗಳು ನಿಮ್ಮವರೆಗೂ ತಲುಪಿಸ್ತಾರೆ ಅನ್ನುವಂಥದ್ದು ಇದೆ. Recognise the reality behind the mask. ಆಗಲೇ ಹೇಳಿದೆ, ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ. ಕೊಟ್ಟಾಗ ನಗೋದು, ಕೊಡ್ದಿದ್ದಾಗ ಅಳೋದು, ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಎಲ್ಲರ ಸತ್ಯ ತಿಳಿಯೋಕ್ಕಿಂತ ಮುಂಚೆ ನಿಮ್ಮ ಸತ್ಯ ಏನಿದೆ ಇದನ್ನು ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಗೆ ಯಾರು ತೊಂದರೆ ಮಾಡ್ತಿದ್ದಾರೆ ಅವರಿಗೆ ರಿವರ್ಸ್ ಬ್ಯಾಕ್ ಆಗುತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ಅದಷ್ಟೇ ಭಗವಂತ ಕೇಳೋದು.
ಹಾಗಾಗಿ ಹೃದಯಪೂರ್ವಕ ನಮನಗಳನ್ನ ನಿಮ್ಮ ಗುರುಗಳಿಗೆ ತಿಳಿಸಿ ಅನ್ನುವಂಥದ್ದು ಕೂಡ ಇದೆ. ನಂಬಿಕೆ, ಭರವಸೆ ಇಂಪಾರ್ಟೆಂಟ್. ಭಕ್ತಿಯಿಂದ ಶರಣಾಗಿ ಭಕ್ತಿ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾರ್ಪಣಮಸ್ತು.